ಬೇರೆ ಹುಡುಗಿ ಜೊತೆ ಅರವತ್ತರ ಅಜ್ಜ ಹೆಂಡತಿ ಕೈಗೆ ಸಿಕ್ಕಿಬಿದ್ದನು. ನಂತರ ಏನಾಯ್ತು ನೋಡಿ ಈ ವಿಡಿಯೋ. ಮದುವೆ ನಂತರ ಇದೀಗ ಕೆಲವು ಪುರುಷರು ತಮ್ಮ ಪತ್ನಿ ಇದ್ದರೂ ಸಹ ಬೇರೊಬ್ಬ ಪತ್ನಿಯ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಳ್ಳುವ ಸಾಕಷ್ಟು ಪ್ರಕರಣಗಳು ಇತ್ತೀಚೆಗೆ ಕೇಳಿಬರುತ್ತಿದೆ. ಇನ್ನು ಈ ರೀತಿ ಮಾಡಿ ಅವರು ಕೇವಲ ತಮ್ಮ ಖುಷಿಯನ್ನು ಮಾತ್ರ ನೋಡ್ಕೊಳ್ತಾರೆ. ಆದರೆ ಇದರಿಂದ ಅವರ ಹೆಂಡತಿ ಹಾಗೂ ಮನೆಯವರ ಪರಿಸ್ಥಿತಿಯ ಬಗ್ಗೆ ಪುರುಷರು ಯೋಚಿಸುವುದಿಲ್ಲ. ಇನ್ನು ಕೆಲವರು ಮದುವೆಯಾಗಿ ಮಕ್ಕಳಾದ ಮೇಲೂ ಇಂಥ ಕೆಲಸಗಳನ್ನು ಮಾಡಿ ಆ ಮಕ್ಕಳಿಗೂ ಸಹ ಮೋಸ ಮಾಡ್ತಾರೆ. ಇನ್ನು ಇದೀಗ ಇಂತಹ ಒಂದು ವಿಶೇಷ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ತನ್ನ ಪತ್ನಿ ಇದ್ದರೂ ಸಹ ಬೇರೆ ವ್ಯಕ್ತಿಯ ಬೇರೆ ಹುಡುಗಿಯನ್ನ ತನ್ನ ಮನೆಗೆ ಕರೆದುಕೊಂಡು ಒಂದು ಚಕ್ಕಂದ ಆಡುತ್ತಿರುವಾಗ ಇದೇ ವೇಳೆ ಪತ್ನಿ ಹಾಗೂ ಅಕ್ಕಪಕ್ಕದ ಮನೆಯವರು ಪೊಲೀಸರ ಜೊತೆಗೆ ಒಂದು ಇವರನ್ನ ನೇರವಾಗಿ ಹಿಡಿದು ಇವರ ಗ್ರಹಚಾರ ಬಿಡಿಸಿದ್ದಾರೆ. ಸದ್ಯ ಈ ರೀತಿಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ವ್ಯಕ್ತಿ ತನಗಿಂತ ಚಿಕ್ಕವಳಾದ ಇಬ್ಬರು ಹುಡುಗಿಯರನ್ನ ತನ್ನ ಮನೆಗೆ ಕರೆದುಕೊಂಡು ಬಂದು ಆಕೆ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ. ಇನ್ನು ಇದೇ ವೇಳೆ ಹೆಂಡತಿ ಹಾಗೂ ಸಂಬಂಧಿಕರು ಮನೆಗೆ ನುಗ್ಗಿ ಇಬ್ಬರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಇನ್ನು ಅವರು ಬರುವುದನ್ನ ನೋಡಿ ಆ ಹುಡುಗಿಯರು ಅಡಗಿಕೊಂಡಿದ್ದಾರೆ. ಆದರೂ ಸಹ ಇಬ್ಬರು ಸಿಕ್ಕಿ ಬಿದ್ದಿದ್ದಾರೆ. ಇನ್ನು ಇವರಿಗೆ ಇಬ್ಬರಿಗೂ ಸಹ ಅಲ್ಲಿರುವ ಜನರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಹುಡುಗಿಯರು ಅಲ್ಲಿಂದ ಓಡಿ ಹೋಗಲು ಪ್ರಯತ್ನಿಸಿದ್ದಾರೆ. ಆದರೆ ಅವರು ಓಡಿ ಹೋಗದಂತೆ ತಡೆದಿದ್ದಾರೆ. ನಂತರ ಇಬ್ಬರಿಗೂ ಸಹ ಚೆನ್ನಾಗಿ ಬೈದು ಅವರಿಬ್ಬರನ್ನ ಪೊಲೀಸರಿಗೆ ಒಪ್ಪಿಸಲು ಅಲ್ಲಿರುವ ಜನರು ನಿರ್ಧರಿಸಿದ್ದಾರೆ. ಇನ್ನು ಈ ವಿಡಿಯೋವನ್ನ ಅಲ್ಲಿರುವ ಕೆಲವರು ಸೆರೆ ಹಿಡಿದು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ವೈರಲ್ ಆಗುತ್ತಿದ್ದು, ಇದನ್ನ ನೋಡಿದ ಕೆಲವರು ಇಂತಹ ಜನರನ್ನ ಮೊದಲು ಪೊಲೀಸರಿಗೆ ಒಪ್ಪಿಸಬೇಕು ಎಂದರೆ, ಇನ್ನು ಕೆಲವರು ಇಂತಹ ಕೆಲಸ ಮಾಡಿದವರನ್ನ ಸುಮ್ಮನೆ ಬಿಡಬಾರದು, ಇವರಿಗೆ ತಕ್ಕವಾದ ಪಾಠ ಕಲಿಸಬೇಕು ಎಂದು ಹೇಳಿಕೊಂಡಿದ್ದಾರೆ.
अरे तू दिमाग खराब कर दिया बिल्कुल। अभी मैं हमारे कुछ भी कुछ मैं नहीं जानता कौन। मुझे क्या पता, मैं तो बैठा था, मैं पी रहा था, मुझे नहीं पता। अरे नहीं यार, तू ये करने पर लगी है बिल्कुल।
पीछे हटो, पीछे। नहीं,
आपके साथ लड़की बदतमीजी क्यों कर रहे हो? लड़की कौन है?
नहीं, और और भी और, और भी तो है साथ में। तेरे साथ में दो दो घूमती है। एक तो लगी है।
वो, वो, उसको बाहर निकालो, उसको बाहर निकालो। मेरे साथ कोई नहीं घूमता, बाहर निकालो, कोई नहीं घूमता मेरे साथ।
उसको दूसरी भी है, बता,
उसको बाहर निकालो। उसको पूछो वो तो क्या कर रही है। मैं नहीं जानता कौन है, मैं नहीं जानता।
ये कौन है? तू बता,
मैं इसको भी नहीं जानता, मैं नहीं जानता इसको भी। अरे चल, आराम से यही बातें बोल रहे हैं। कोई नहीं अपने आप
तो आप तो बोल रहे हो, आप
नहीं, कोई भी नहीं है। ओ भाई, अब क्या करे? वीडियो वीडियो आप हाँ, ये बंद बंद कर दो, बंद बंद की कोई बात नहीं।
नहीं, दूसरी
क्या तरीका है यार?